ಚುಂಚಶ್ರೀ ಬಳಗ ಒಕ್ಕಲಿಗ ಸಮುದಾಯದ ಯುಪಿಎಸ್ಸಿಯಲ್ಲಿ ಆಯ್ಕೆಯಾದವರಿಗೆ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿ ಅವರಿಂದ ಅಭಿನಂದನಾ ಸಮಾರಂಭ. ವಿಜಯನಗರದ ಚುಂಚಶ್ರೀ ಬಳಗದ ವತಿಯಿಂದ ಯುಗಯೋಗಿ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿಯವರ ಆಶೀರ್ವಾದದಿಂದ ಸತ್ಸಂಗ ಮತ್ತು ಯುಪಿಎಸ್ಸಿ ಆಯ್ಕೆಯಾಗಿರುವ ಸಮುದಾಯದ ಐಎಎಸ್ ಮತ್ತು ಐಪಿಎಸ್ ಹಾಗೂ ಐಎಫ್ಎಸ್, ಐಆರ್ಎಸ್ ಮತ್ತಿತರ ನಾಗರಿಕ ಸೇವೆಗಳ ಸಾಧಕರಿಗೆ ಅಭಿನಂದನಾ ಸಮಾರಂಭ. ದಿವ್ಯ ಸಾನ್ನಿಧ್ಯ ಮತ್ತು ಆಶೀರ್ವಚನ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರು, ಪೀಠಾಧ್ಯಕ್ಷರು ಸಾನ್ನಿಧ್ಯ ಶ್ರೀ ಶ್ರೀ ಸೌಮ್ಯನಾಥ ಸ್ವಾಮಿಗಳವರು, ಕಾರ್ಯದರ್ಶಿಗಳು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ. ಮುಖ್ಯ ಅತಿಥಿಗಳಾಗಿ ಕೃಷಿ ಸಚಿವರಾದ ಚಲುವರಾಯಸ್ವಾಮಿಯವರು, ಕಂದಾಯ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರು, ಶಾಸಕರುಗಳಾದ ಡಾಕ್ಟರ್ CN Ashwath ನಾರಾಯಣರವರು, M Krishnappa, ಮಾಜಿ ಮಂತ್ರಿಗಳಾದ CS Puttaraju ಅವರು, ಮಂಚಶ್ರೀ ಬಳಗದ ಅಧ್ಯಕ್ಷರಾದ ಗಾನಂ ಶ್ರೀಕಂಠಯ್ಯ, ಐಜಿಪಿ ಪೊಲೀಸ್ ಅಧಿಕಾರಿ ರಾಘವೇಂದ್ರ ಸುಹಾಸ್, ಬಿಡಿಎ ಆಯುಕ್ತರಾದ ಜಯರಾಮ್ ರವರು, ಐಎಎಸ್ ಅಧಿಕಾರಿ ರಂಗಪ್ಪರವರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಮಾತನಾಡಿ, ದೇಶ ಸೇವೆಗೆ ಆಯ್ಕೆಯಾಗಿರುವ ಯುಪಿಎಸ್ಸಿ ಸಾಧಕರಿಗೆ ಸೇವೆಗೆ ಕಳುಹಿಸಿಕೊಡುವ ಸಮಯವಾಗಿದೆ. ಈ ದೇಶದ ದೊಡ್ಡ ಶಕ್ತಿ ಎಂದರೆ ರೈತ ಶಕ್ತಿ. ನಮ್ಮ ಸಮುದಾಯದ ಮಕ್ಕಳು ದೇಶ ಸೇವೆ ಸಲ್ಲಿಸಲು ಸಜ್ಜಾಗಿದ್ದಾರೆ. ಐಎಎಸ್ನಲ್ಲಿ ನಮ್ಮ ಸಮುದಾಯದ ಮೊದಲಿಗರು ಉಮಾಶಂಕರ್ ಅವರು, ಐಪಿಎಸ್ ಕಿಶೋರ್ ಚಂದ್ರ, ಐಎಫ್ಎಸ್ ಗಾನಂ ಶ್ರೀಕಂಠಯ್ಯ ಒಕ್ಕಲಿಗ ಸಮುದಾಯದಲ್ಲಿ ಮೊದಲಿಗ ಉನ್ನತಾಧಿಕಾರಿಗಳು. ಒಟ್ಟು ಕುಟುಂಬದಲ್ಲಿ ಬಾಳಬೇಕು ಮನಸ್ಸಿನಲ್ಲಿ ಇಟ್ಟುಕೊಂಡು ಇನ್ನೊಬ್ಬರ ಬಳಿ ಹೇಳುವುದರಿಂದ ಸಂಸಾರಗಳು ಮೂರನೆಯ ವ್ಯಕ್ತಿ ಆಗಮನದಿಂದ ಕೆಟ್ಟು ಹೋಗುತ್ತದೆ. ಮಕ್ಕಳಿಗೆ ಕಷ್ಟದ ಕುರಿತು ಅರಿವು ಮೂಡಿಸಬೇಕು, ಮನೆಯ ಸಮಸ್ಯೆಗಳನ್ನು ತಿಳಿಸಬೇಕು, ಆಗ ಮಕ್ಕಳು ಹಾಳಾಗುವುದಿಲ್ಲ. ಡಾಕ್ಟರ್ MC Sudhakar ಅವರು ಮಾತನಾಡಿ, ಒಕ್ಕಲಿಗ ಸಮುದಾಯದಲ್ಲಿ ಹುಟ್ಟಿದ್ದೇವೆ ಎಂದು ಹೇಳುವುದಕ್ಕೆ ಹೆಮ್ಮೆ ಪಡಬೇಕು. ನಮ್ಮ ಜನಾಂಗದಲ್ಲಿ ವ್ಯವಸಾಯ ನಂಬಿ ಮಾಡಿ ಜೀವನ ಸಾಗಿಸುವುದು. ಕುಟುಂಬ, ಶಿಕ್ಷಕರ ಕುಟುಂಬದಿಂದ ಮಕ್ಕಳು ಯುಪಿಎಸ್ಸಿ ಆಯ್ಕೆಯಾಗಿದ್ದಾರೆ. ಗೌರವಯುತ ಉದ್ಯೋಗ ಎಂದರೆ ಯುಪಿಎಸ್ಸಿ ಪಾಸ್ ಮಾಡುವುದು. 20 ಗಂಟೆಗಳ ಕಾಲ ಸತತ ವಿದ್ಯಾಭ್ಯಾಸದಿಂದ ಮತ್ತು ಗುರಿ ಮತ್ತು ಗುರುಗಳ ಮಾರ್ಗದರ್ಶನದಿಂದ ಒಕ್ಕಲಿಗರ ಯುವಕ ಯುವತಿಯರು ಪಾಸ್ ಆಗಿದ್ದಾರೆ. ತಂದೆ ತಾಯಿಯ ಪ್ರೋತ್ಸಾಹದ ಪ್ರತಿಫಲದಿಂದ ಯುಪಿಎಸ್ಸಿ ಆಯ್ಕೆಯಾಗಿದ್ದಾರೆ.
ನಿತ್ಯ ಮಹಾತ್ರಿಪುರ ಸುಂದರಿ. ಈ ವರ್ಷದ ಚುಂಚಶ್ರೀ ಬಳಗದ ವತಿಯಿಂದ 2023ನೇ ಸಾಲಿನ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್, ಕೇಂದ್ರ ಲೋಕಸೇವಾ ಆಯೋಗದ ವತಿಯಿಂದ ದೇಶ ಸೇವೆಗೋಸ್ಕರ ಆಯ್ಕೆಯಾಗಿರ್ತಕ್ಕಂಥ UPSC ಎಕ್ಸಾಮ್ನ ಬರೆದು ನಿಮಗೆ ಗೊತ್ತಿರೋ ಹಾಗೆ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಹಲವಾರು ಕ್ಷೇತ್ರಗಳ ಸೇವೆಯನ್ನು ಮಾಡಲಿಕ್ಕೆ IAS, IPS, IRS ಮತ್ತು IRSನಲ್ಲಿ ಸಾಕಷ್ಟು ಭಾಗಗಳು, revenue service, railway service, account service, ಜೊತೆಯಲ್ಲಿ ಫಾರೆಸ್ಟ್ ಸರ್ವಿಸ್, ಫಾರಿನ್ ಸರ್ವಿಸ್ ಇವೆಲ್ಲ ಬರ್ತವೆ. ಈ ವರ್ಷವೂ ಕೂಡ ನಮ್ಮ ಕರ್ನಾಟಕದಿಂದ ಸುಮಾರು ಒಂದು 27-30 ಜನ ಆಯ್ಕೆಯಾಗಿರಬೇಕು. ಚುಂಚಶ್ರೀ ಬಳಗ ಮೂಲತಃ ಸಮುದಾಯದ ಒಂದು ಬಳಗ ಆಗಿರೋದ್ರಿಂದ ನಮ್ಮ ಸಮುದಾಯದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಮಕ್ಕಳನ್ನು, ಸಾಧಕರನ್ನು, ಅಚೀವರ್ಸನ್ನು ಗುರುತಿಸಿ ಅವರಿಗೆ ಸ್ಫೂರ್ತಿಯನ್ನು ಕೊಟ್ಟು, ಇಷ್ಟು ಹೊತ್ತು ಆಯ್ತಲ್ಲ, ಈ ಎಲ್ಲ ಸಾಧಕ ಬಾಧಕಗಳನ್ನು, ಸಮುದಾಯದ ವಿಚಾರಗಳನ್ನು ತಿಳಿಸಿ ಅವರನ್ನು ಸೇವೆಗೆ ಕಳಿಸಿಕೊಡುವ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬರುತ್ತೆ. ಅದಕ್ಕೆ ಹಲವಾರು ವರ್ಷಗಳಿಂದ ನೀವು ಕೂಡ ಸಾಕ್ಷಿಗಳಾಗಿದ್ದೀರಿ. ಇಂತಹ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರ ಇವತ್ತಿನ ಈ ಇರುವಿಕೆಗೆ, ಈ ಸಂಘಟನೆಗೆ, ಈ ಶಕ್ತಿಗೆ, ಈ ಭಕ್ತಿಗೆ, ಈ ಸಾಧನೆಗೆ ಮೂಲ ಕಾರಣೀಕರ್ತರಾಗಿರ್ತಕ್ಕಂಥ ಸದ್ಗುರು ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ.